kannada ರೋಮಾಂಚನವೇ kannada.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ.
ಸರ್, ಸಾಧಕರ ಸಂದರ್ಶನ ಕಾರ್ಯಕ್ರಮಕ್ಕೆ ತಮಗೆ ಆತ್ಮೀಯವಾದ ಸ್ವಾಗತ. ತಾವು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆಯ ಸಂಸ್ಥಾಪಕರ ಅಧ್ಯಕ್ಷರಾಗಿದ್ದರೆ ಸರ್, ತಮ್ಮ ಪರಿಚಯವನ್ನು ನಮ್ಮ ವೀಕ್ಷಕರಿಗಾಗಿ ದಯಮಾಡಿ ಮಾಡ್ಕೋಬಹುದಾ?
ಎಲ್ಲರಿಗೂ ನಮಸ್ಕಾರ. ಮೊಟ್ಟ ಮೊದಲ ಬಾರಿಗೆ ತುಂಬ ಖ್ಯಾತಿಯನ್ನು ಹೊಂದಿರತಕ್ಕಂಥ ಸಮುದಾಯ ಟಿವಿಯ ಎಲ್ಲ ವೀಕ್ಷಕ ಬಂಧುಗಳಿಗೆ ನನ್ನ ನಮಸ್ಕಾರಗಳು. ನಾನು ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ರಾಜ್ಯಾಧ್ಯಕ್ಷರು H ಸುರೇಶ್ ಅಂತ. ನಾನು ಹುಟ್ಟಿ ಬೆಳೆದಿದ್ದು ಶಿವಮೊಗ್ಗ ಜಿಲ್ಲೆ ಶಿವಮೊಗ್ಗ ನಗರದಲ್ಲಿ, ಒಂದು ಮಲೆನಾಡಿನ ಸೊಡಬಿಗಿನಲ್ಲಿ ನಾವು kannada ಪರ ಹೋರಾಟ ಮಾಡಿಕೊಂಡು ಹುಟ್ಟಿ ಬೆಳೆದಿರೋದು. ಮೂಲತಃ ನಾನು ತುಂಬ ಕಡು ಬಡತನದಲ್ಲಿ ಹುಟ್ಟಿರ್ತಕ್ಕಂಥ ಒಬ್ಬ ವ್ಯಕ್ತಿ ನಾನು. ನಮ್ಮ ತಂದೆ ಹನುಮಂತಪ್ಪ ಅಂತ, ನಮ್ಮ ತಾಯಿ ತಿಪ್ಪಮ್ಮ ಅಂತ ತರಕಾರಿ ವ್ಯಾಪಾರ ಮಾಡ್ಕೊಂಡು ಬದುಕ್ತಾ ಇದ್ರು. ಅಂಥ ಒಂದು ತುಂಬ ಸಣ್ಣ ಕುಟುಂಬ ಮತ್ತು ನಮ್ಮ ತುಂಬ ಬಡತನದ ಕುಟುಂಬದಿಂದ ಬಂದಿರತಕ್ಕಂಥ ಒಬ್ಬ ವ್ಯಕ್ತಿ ನಾನು ಸುರೇಶ್ ಅಂತ. ನನಗೆ ಏನಾಗುತ್ತೆ ಅಂತ ಹೇಳಿದ್ರೆ, ನಾನು ತುಂಬ ಚಿಕ್ಕವನಿದ್ದಾಗ ನನಗೆ ಈ kannada ಭಾಷೆ ಬಗ್ಗೆ, kannada ಸಂಸ್ಕೃತಿ ಬಗ್ಗೆ ನನ್ನ ಬಾಲ್ಯದಲ್ಲೇ ಸ್ವಲ್ಪ ನನಗೆ ಆಸಕ್ತಿ ಜಾಸ್ತಿ. ಹಾಗಾಗಿ ನಾನು ಏನಂತ ಹೇಳಿದ್ರೆ, ನಾನು ಹೈಸ್ಕೂಲ್ ವಿದ್ಯಾಭ್ಯಾಸ ಮುಗಿಸಿ PUCಗೆ ಹೋಗುವಂಥ ಸಂದರ್ಭದಲ್ಲಿ ನನಗೊಂದು ಇತ್ತು, ಏನಪ್ಪ ಅಂತ ಹೇಳಿದ್ರೆ ಭಾಷೆ ಅಂತಕ್ಕಂಥ ವಿಚಾರ. ಯಾಕಂತ ಹೇಳಿದ್ರೆ ನಮ್ಮ ಭಾಗದಲ್ಲಿ ಕುವೆಂಪು ಅವರು ತುಂಬ ದೊಡ್ಡ ಸಾಹಿತಿಗಳು, ನಮ್ಮ ಗುರುಗಳು. ಹಾಗೆ ಅವರ ಮಗ ಪೂರ್ಣಚಂದ್ರ ತೇಜಸ್ವಿ ಅವರು, ಅವರ ಪುಸ್ತಕಗಳನ್ನ ಓದಿ ಬೆಳೆದಿರ್ತಕ್ಕಂಥ ನಾವು kannada ಭಾಷೆಗೆ ಯಾವ್ದಾರ ಒಂದು ರೀತಿಯಲ್ಲಿ ನಾನು ಸೇವೆನ ಸಲ್ಲಿಸಬೇಕು, ಕನ್ನಡಕ್ಕೆ ಒಂದು ಭಾಷೆಗೆ ನಾನು ಬದ್ಧನಾಗಿರ್ಬೇಕು ಅನ್ನತಕ್ಕಂಥ ಒಂದು ಆಸಕ್ತಿ ನನಗೆ ಚಿಕ್ಕೋನಿಂದನೂ ಅದೊಂದು ಆಸಕ್ತಿ. ಹಾಗಾಗಿ ನಾವು ಏನಾದರೂ ಮಾಡಬೇಕು, ವಿದ್ಯಾಭ್ಯಾಸ ಜಾಸ್ತಿ ಮಾಡಬೇಕಂದ್ರೆ ಅವಾಗ ಶಕ್ತಿ ನಮ್ಮಲ್ಲಿ ಇರಲಿಲ್ಲ. ಹಾಗಾಗಿ ನಾನು ಸಮಾಜ ಸೇವೆಯಲ್ಲೇ ತೊಡಸ್ಕೊಳ್ಳೋದೊಂದು ಸೂಕ್ತ ಅನ್ನತಕ್ಕಂಥ ವಿಚಾರವಾಗಿ ನಾನು ಬೆಳೀತಾ ಬೆಳೀತಾ kannada ಭಾಷೆಗೆ ಬದ್ಧನಾಗಿರ್ಬೇಕು ಅನ್ನತಕ್ಕಂಥ ವಿಚಾರ ಒಂದು ಕಡೆ. ಎರಡನೇದು, ನಾವೆಲ್ಲ ಕರ್ನಾಟಕದ ಆರಾಧ್ಯ ದೇವ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಅಣ್ಣವರ ಚಿತ್ರಗಳನ್ನ ನೋಡ್ತಾ ನೋಡ್ತಾ ಅವರ ಸಾಮಾಜಿಕ ಚಟುವಟಿಕೆ, ಅವರ ಒಂದು ಚಿತ್ರಗಳಲ್ಲಿ ಐತಿಹಾಸಿಕ, ಪೌರಾಣಿಕ ಈ ರೀತಿ ಆದಂಥ ಚಿತ್ರಗಳನ್ನ ನೋಡ್ತಾ ನೋಡ್ತಾ ನನಗೆ ಬಹಳ ದೊಡ್ಡ ಸ್ಫೂರ್ತಿ ಚಿತ್ರ ಅಂದ್ರೆ ಮಯೂರ. ಆ ಮಯೂರಲ್ಲಿ ಅಣ್ಣವರು ಈ kannada ನಾಡಿನ ಬಗ್ಗೆ, ಆಮೇಲೆ ನಮ್ಮ ಕದಂಬರ ಬಗ್ಗೆ, ಆಮೇಲೆ ರಾಜಮನೆತನದ ಬಗ್ಗೆ ಅವ್ರು ಹೋರಾಟ ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ನೋಡಿದಾಗ ಮೈ ರೋಮಾಂಚನಾಗಿಲ್ಲ, ನಾನು ಕನ್ನಡಕ್ಕೆ ಹೋರಾಟ ಮಾಡಲೇಬೇಕು, ಕನ್ನಡಕ್ಕೆ ಒಂದು ಬದ್ಧನಾದಂಥ ಒಬ್ಬ ನಾಯಕ ನಾನು ಯಾವತ್ತೂ ಒಂದಿನ ಆಗ್ಬೇಕು ಅಂತೇಳಿ ಅವತ್ತಿನಿಂದ ಶಿವಮೊಗ್ಗದಲ್ಲಿ ನಾನು ಜ್ವಾಲಾಮುಖಿ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘದ ಪ್ರಧಾನ ಕಾರ್ಯದರ್ಶಿಯಾಗಿ ನಾನು ಕೆಲಸ ಮಾಡಿದೆ. ಅದಾದ ನಂತರ ಬಾಲ್ಯ ಜೀವನ ಮುಗಿಸಿದ ನಂತರ ನಾನು ನನ್ನ ಏನು ಜನ್ಮಭೂಮಿ ಶಿವಮೊಗ್ಗ ಆದರೆ ಕರ್ಮಭೂಮಿ ಬಳ್ಳಾರಿ ಜಿಲ್ಲೆ. ಅಲ್ಲಿ ನಾನು ವಿವಾಹಿತನ ಆದ ನಂತರ ನಾನು ಇದೇ ರೀತಿ ಒಂದು ಸಮಾಜ ಸೇವೆ ಮತ್ತು ಕನ್ನಡದ ಸೇವೆಯನ್ನು ಮಾಡಲೇಬೇಕು ಅಂತೇಳಿ ಅಲ್ಲಿ ನಮ್ಮ ಸಾರಾ ಗೋವಿಂದ ಅವರ ನೇತೃತ್ವದ ಅಖಿಲ ಕರ್ನಾಟಕ ಡಾಕ್ಟರ್ ರಾಜ್ಕುಮಾರ್ ಅಭಿಮಾನಿಗಳ ಸಂಘ, ಅದಕ್ಕೆ ನಾನು ಶಿವಮೊಗ್ಗ ಜಿಲ್ಲಾ ಅಧ್ಯಕ್ಷನಾಗ್ತೀನಿ. ಅದ ನಂತರ ನೋಡ್ತಾ ನೋಡ್ತಾ ಅದು ಗಡಿನಾಡ ಪ್ರದೇಶ. ಸೊ ನಮಗೆ ಒಂದು ಏನು ಅನ್ಸುತ್ತಪ್ಪ ಅಂತ ಹೇಳಿದ್ರೆ, ಗಡಿನಾಡ ಪ್ರದೇಶದಲ್ಲಿ ಅನಂತಪುರ ರಸ್ತೆ, ಆಮೇಲೆ ಕಮ್ಮಿಂಗಮ್ ರಸ್ತೆ, ಈ ಥರ ಬಳ್ಳಾರಿಯಲ್ಲಿ ಕೆಲವೊಂದು ರಸ್ತೆಗಳಿಗೆ ಆ ಹೆಸರುಗಳನ್ನ ನೋಡಿದ್ರೆ ನನಗೆ ಭಾಳ ಆಶ್ಚರ್ಯ ಆಗೋದು, ಏನು ಈ ಥರ ಎಲ್ಲ ಇದೆಯಾ ಅದನ್ನ. ಇದು ಗಡಿನಾಡ ಪ್ರದೇಶ, ಇಲ್ಲಿ ಕನ್ನಡದ ಕಂಪು, ಕನ್ನಡದ ಕವಿಗಳ ಮತ್ತೆ ಕನ್ನಡದ ಮಹಾನ್ ವ್ಯಕ್ತಿಗಳ ಒಂದು ನಾಮಕರಣವನ್ನ ರಸ್ತೆಗಳಿಗೆ ನಾನು ಇಡಿಸ್ಲೇಬೇಕು ಅನ್ನತಕ್ಕ ಒಂದು ಇಡಿಸ್ಬೇಕು ಅನ್ನತಕ್ಕಂಥ ವಿಚಾರವಾಗಿ ನಾನೊಂದು ಪಣ ತೊಟ್ಕೊಂಡೆ. ಇಲ್ಲ, ನಾನು ಏನಾದರೂ ಮಾಡಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ರಸ್ತೆಗೆ ಎಲ್ಲಾದರೂ ಒಂದು ಅದಕ್ಕೊಂದು ವ್ಯವಸ್ಥೆ ಮಾಡಬೇಕು ಅನ್ನತಕ್ಕಂಥ ವಿಚಾರ ಬಂದಾಗ ಬಳ್ಳಾರಿಯಲ್ಲಿ ಅನಂತಪುರ ರಸ್ತೆ ಅಂತ ಇತ್ತು. ಆ ಅನಂತಪುರ ಆಂಧ್ರ ಮತ್ತೆ ಕರ್ನಾಟಕಕ್ಕೆ ಸಂಪರ್ಕಿಸುವಂತ ಒಂದು ಅನಂತಪುರ ರಸ್ತೆಯಲ್ಲಿ ಏನಾಯ್ತು ಅಂದ್ರೆ, ಅನಂತಪುರ ರಸ್ತೆ ನಮ್ಗೆ ಯಾಕೆ ಬೇಕು ಅನ್ನತಕ್ಕಂಥ ವಿಚಾರ ಬಂದಾಗ 2004ರಲ್ಲಿ ನನ್ನ ಅಭಿಮಾನಿಗಳ ಜೊತೆಯಲ್ಲಿ ನಾನೇನು ಮಾಡ್ತೀನಿ, ಅನಂತಪುರ ರಸ್ತೆಯಲ್ಲಿ ಪವನ್ ಹೋಟೆಲ್ ಅಂತಿದೆ, ಅದ್ರ ಮುಂದ್ಗಡೆ ನಾನು ಒಂದು ಹೋರಾಟವನ್ನು ಮಾಡ್ತೀನಿ. 2004ರಿಂದ 2008ರವರೆಗೆ ಆಗ ಬರುವಂಥ ಶಾಸಕರುಗಳು, ಸಚಿವರುಗಳು ಎಲ್ಲರಿಗೂ ಮನವಿ ಕೊಟ್ಟು ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ರಸ್ತೆ ಅನಂತಪುರ ರಸ್ತೆಗೆ ಮಾಡಲೇಬೇಕು ಅನ್ನತಕ್ಕಂಥ ಒಂದು ಹಠ. ಆದರೆ ಆ ಹೋರಾಟದ ಜೊತೆಯಲ್ಲಿ 2006ರಲ್ಲಿ ಅಣ್ಣವರು ನಮ್ಮನ್ನೆಲ್ಲ ಬಿಟ್ಟೆ ಅಗಲ್ತಾರೆ. ಅದು ಒಂದು ನನಗೆ ಬಹಳ ದುಃಖ ಆದಂಥ ಸಂದರ್ಭಗಳಲ್ಲಿ ಈ ಗಡಿನಾಡ ಪ್ರದೇಶದಲ್ಲಿ ವರನಟ ಡಾಕ್ಟರ್ ರಾಜ್ಕುಮಾರ್ ಅವರ ಒಂದು ಪುತ್ಥಳಿ ಕೂಡ ಅನಾವರಣ ಮಾಡಿಸ್ಲೇಬೇಕು ಅನ್ನತಕ್ಕಂಥ ವಿಚಾರ ಬಂದಾಗ ಅವತ್ತಿನ ನಮ್ಮ ಸಚಿವರಾಗಿರ್ತಕ್ಕಂಥ ಇವತ್ತಿನ ಮಾಜಿ ಸಚಿವರು ಶ್ರೀರಾಮುಲು ಅವ್ರನ್ನ ನಾನು ಅವ್ರ ಹತ್ರ ನಾನು ತುಂಬ ಬೇಡ್ಕೊಂಡು ಇಲ್ಲಿ ರಾಜ್ಕುಮಾರ್ ರಸ್ತೆ, ಒಂದು ರಾಜ್ಕುಮಾರ್ ಉದ್ಯಾನವನ, ಒಂದು ರಾಜ್ಕುಮಾರ್ ಪುತ್ಥಳಿ ಮಾಡಲೇಬೇಕು ಅಂದಾಗ ಸರ್ಕಾರ ನನಗೆ ತುಂಬ ಸ್ಪಂದನೆ ಮಾಡಿ 8 ವರ್ಷಗಳ ಹೋರಾಟದ ನಂತರ ಏನು ಸಮ್ಮಿಶ್ರ ಸರ್ಕಾರ ಇತ್ತು, ಅವತ್ತು BS ಯಡಿಯೂರಪ್ಪನವರು ರಾಜ್ಯದ ಉಪಮುಖ್ಯಮಂತ್ರಿಗಳು ಇರ್ತಾರೆ. ಅವರು ಅವತ್ತು ನನ್ನ ಸರ್ಕಾರ ನಾನು ಹೋರಾಟ ಮಾಡಿದಂಥ ಎಲ್ಲದನ್ನ ಅವರ ಗಮನೀಯವಾಗಿ ತಗೊಂಡು ಅದಕ್ಕೆ ಅನಂತಪುರ ರಸ್ತೆಗೆ ಡಾಕ್ಟರ್ ರಾಜ್ಕುಮಾರ್ ರಸ್ತೆ ಅಂತೇಳಿ ನಾಮಕರಣ ಮಾಡಲಿಕ್ಕೆ ರಾಜ್ಯದ ಉಪಮುಖ್ಯಮಂತ್ರಿಗಳು ಯಡಿಯೂರಪ್ಪನವರು ಬಂದು ಉದ್ಘಾಟನೆ ಮಾಡ್ತಾರೆ. ಅದೇ ನಿಟ್ಟಿನಲ್ಲಿ ಬಳ್ಳಾರಿ ಜಿಲ್ಲಾ ಉಸ್ತುವಾರಿ ಸಚಿವರಾಗಿರ್ತಕ್ಕಂಥ ಮಾನ್ಯ ಶ್ರೀರಾಮುಲು ಅವರು ಒಂದು 3.5 ಎಕರೆ ಸ್ಥಳದಲ್ಲಿ ರಾಜ್ಕುಮಾರ್ ಉದ್ಯಾನವನ ಅಂತೇಳಿ ಅದಕ್ಕೆ ನಾಮಕರಣ ಮಾಡ್ತಾರೆ. ಮತ್ತೆ ಅಣ್ಣವರ ಒಂದು ಪುತ್ಥಳಿ ಕೂಡ ನಿರ್ಮಾಣ ಆಗುತ್ತೆ. ಈ ರೀತಿ ನನ್ನ ಒಂದು ಜೀವನವನ್ನು ನಾನು ಪ್ರಾರಂಭ ಮಾಡಿಕೊಂಡು ಇವತ್ತು ನಂದೇ ಆಗಿರ್ತಕ್ಕಂಥ ಒಂದು ಸಂಘಟನೆ ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಅಂತೇಳಿ ನಂದೇ ಆದಂಥ ಒಂದು ರಾಜ್ಯ ಮಟ್ಟದ ಒಂದು ಸಂಘಟನೆಯನ್ನು ಕಟ್ಕೊಂಡಿದ್ದೀನಿ. ನನ್ನ ಸಂಘಟನೆ ಮುಖಾಂತರ ಎಷ್ಟು ನನ್ನ ಕೈಯಲ್ಲಿ ಆಗುತ್ತೆ ಇಡೀ ಅದರಲ್ಲೂ ನನಗೆ ವಿಶೇಷವಾಗಿ ಉತ್ತರ ಕರ್ನಾಟಕದ ಅಭಿವೃದ್ಧಿಗೆ ನಾನು ಭಾಳ ಶ್ರಮಿಸ್ತಾ ಇದ್ದೀವಿ, ನಾನು ನನ್ನ ಕಾರ್ಯಕರ್ತರು.
ಉತ್ತರ ಕರ್ನಾಟಕ ಭಾಗದಲ್ಲಿ ಇವತ್ತು ರೈತಾಪಿ ವರ್ಗ ಇರ್ಬೋದು, ದಲಿತ ವರ್ಗ ಇರ್ಬೋದು, ವಿದ್ಯಾರ್ಥಿಗಳು ಇರ್ಬೋದು, ಏನು 371ನೇ ಜೆ ಕಲಂ ಇವತ್ತು ನಮಗೆ ತಿದ್ದುಪಡಿಯಾಗಿ ನಮಗೆ ದೊಡ್ಡ ಒಂದು ಕೊಡುಗೆಯನ್ನು ಇವತ್ತು ಕೇಂದ್ರ ಸರ್ಕಾರ ಕೊಡ್ತು. ಆ ನಿಟ್ಟಿನಲ್ಲಿ ಆ ಒಂದು ಅನುದಾನದಲ್ಲಿ ಇರ್ತಕ್ಕಂಥ 7 ಜಿಲ್ಲೆಗಳು, ಆ 7 ಜಿಲ್ಲೆಗೆ ಏನೇನು ಬೇಕು ಏನೇನು ಇಲ್ಲ ಅನ್ನತಕ್ಕಂಥ ವಿಚಾರಕ್ಕೆ ಇವತ್ತು ನಾನು ಹೋರಾಟ ಮಾಡ್ಕೊಂಡು ಬರ್ತಾ ಇದ್ದೀನಿ. ಕರ್ನಾಟಕ ರಕ್ಷಣಾ ವೇದಿಕೆ ಕಾವಲು ಪಡೆ ಅನ್ನತಕ್ಕಂಥ ಸಂಘಟನೆ ಕಟ್ಟಿಕೊಂಡು ಎಲ್ಲ ಮಾಧ್ಯಮಗಳು ಮತ್ತು ಎಲ್ಲ ವರ್ಗದವರ ಜೊತೆಲಿ ನನ್ನ ಒಂದು ಜೀವನ ಮತ್ತು ನನ್ನ ಒಂದು ಹೋರಾಟ ಪ್ರಾರಂಭ ಮಾಡ್ತಾ ಇದ್ದೀನಿ ಅಂತೇಳಿ ಸಮುದಾಯ ಟಿವಿಯ ವೀಕ್ಷಕರಿಗೆ ನಾನು ತಿಳಿಸ್ಲಿಕ್ಕೆ ಇಷ್ಟಪಡ್ತೀನಿ.
kannada ರೋಮಾಂಚನವೇ kannada.
ಮುಂದಿನ ನನ್ನ ಜನ್ಮ ಬರೆದಿಟ್ಟನಂತೆ ಬ್ರಹ್ಮ ಇಲ್ಲಿಯೇ ಇಲ್ಲಿಯೇ, ಎಂದಿಗೂ ನಾನಿಲ್ಲಿಯೇ.